ಸರ್ಕಾರಿ ಖರಾಬು ఇరవై ఐదు
ಯಾವ್ದು ಹಾಕಿಲ್ಲ.
ಈಗ శనివారం శనివారం నేను తాలూకా ఆఫీస్లో కూర్చుంటాను. ఆడెత్తురా ఆడ ఆడ సాల్వ్ చేస్తాను. ఇక్కడ ఊరంతా సరే ఒక అర్జీ అండి తీస్తే అయ్యింది.
సరే సార్.
ఒక అర్జీ అండి, పబ్లిక్ ఒక అర్జీ అండి, నేను చేసి పెడతాను. పిలిచి ఇంటి చేసి పెడతాను.
ఓకే.
ఈ శనివారం నెక్స్ట్ శనివారం పబ్లిక్ ಒಂದು ಅರ್ಜಿ ತಗೋ, ಊರಿಂದ ಒಂದು ಅರ್ಜಿ ತಗೋ.
సరే.
యాడ చేపిస్తావా? బిల్లు ఉందప్పే, సొంత బిల్లు ఉందా? చేసి పెడతాను, ಮಾಡ್ಕೊಡಿ ಮಾಡ್ಕೊಡಿ మేడం. ఎంత అవుతుందంట?
సార్, అది ఒకటిన్నర చెప్తున్నాను సార్.
ఏమన్నా ఒక లక్ష తెప్పిస్తాను. ఓకే. ఆ హాస్పిటల్కి ఇమ్మీడియట్ శ్రీనివాస్ ఇప్పుడే ఇప్పుడే చెప్తాను, చెప్పిస్తాను. అకౌంట్ నెంబర్ అంతా డైరెక్ట్ వాళ్ళ అకౌంట్కి వెళ్ళిపోతుంది. అకౌంట్కి అకౌంట్ నెంబర్ వస్తుంది. రైలు బిల్ బాగా ಹೇಳೋದಲ್ಲ ఏమి ఏం పేరు నారాయణ స్వామి.
నారాయణ స్వామి సార్.
ఓకే. ఎప్పుడు కంప్లీట్ అవుతావు? ಹೇಳು కథ నాకు ಏನಂತ.
ಆಮೇಲೆ ಈಗ ಏನಾಗಿದೆ ಅಂದರೆ, ಇದು ಹೈಕೋರ್ಟ್ ಹಾಕ್ಬಿಡ್ತಾರೆ, ಎಲ್ಲ ಆಗಿಬಿಡ್ತು. ಬೈಲ್ಕೂರ್ಲ
ಹಾಂ,
ಬೆತ್ತನಹಳ್ಳಿ ನಮ್ಮ ಬೀಗರು.
ಕೊಟ್ಟಬೇಕಲ್ಲ.
ಆಯಿತು, ಸ್ವಾಮಿ ಹೇಳಿದ್ನಿ, ಒಪ್ಕೊಂಡವ್ರೆ. ಅದಕ್ಕೆ ಇವತ್ತು ಫೋನ್ ಹಾಕಿ ಬೆಂಗಳೂರು ಹೋಗ್ತಾ ಇದ್ದೀನಿ ಅಂದರು. ಅದಕ್ಕೆ ನೀವೊಂದು ಸ್ವಾಮಿ ಹತ್ರ ಬಂದಿದ್ನಿ, ಅವರು ಹೈಕೋರ್ಟ್ಗೆ ಹಾಕ್ಬಿಡ್ತಾರಾ, ಬೈಲ್ಕೂರ್ ಲಾಯರ್ ಅವರು ಇವರು ತಡೆ ಮಾಡ್ಯವ್ರೆ, ಟೈಮ್ ಆಗಿದೆ, ನೀನೇನೋ ಸ್ವಲ್ಪ ಸಹಾಯ ಮಾಡಿದ್ರೆ ಬಗ್ಗೆ.
ಬೆಳಗ್ಗೆ ಕಳಿಸ್ತೀನಿ, ಅದೇನು ನಿಮ್ಮ ತಾಲೂಕು ಮಾತ್ರ. ಹಾಂ, ಪ್ಲೀಸ್. ಆಯ್ತು, ಬೆಳಗ್ಗೆ ಮಾತ್ರ.
ಆಯ್ತು ಸ್ವಾಮಿ.
ನೋಡಿ.
ಇದರಲ್ಲಿ ಸೀಟು ಅಂತ ಅದಕ್ಕೆ ಅವ್ರದ್ದೆಲ್ಲ ಕ್ಲೋಸ್ ಆಗೈತಂತೆ.
ಹಾಂ,
ಎಮ್ ಎಲ್ ಎ ಮಾತಾಡ್ತೀನಿ ಅಂತ ಕೊಡ್ತೀನಿ ಅಂತ ಯಾರು ಹೇಳಿ ಮೇಡಮ್ ಹೇಳಿದ್ರು.
ಇದು ಬರ್ದವ್ರಾ?
ಇಲ್ಲ ಸರ್, ಎಕ್ಸಾಮ್ ಅಟೆಂಡ್ ಮಾಡಿ.
ಹಾಂ, ಆ ಹುಡುಗಿದ ಮಾರ್ಕ್ಸ್ ನೋಡ್ತಾರೆ, ಕಟ್ ಆಫ್ ನೋಡ್ತಾರೆ. ಅರವತ್ತು ಬಂತ, ಎಪ್ಪತ್ತು ಬಂತ, ಎಂಬತ್ತು ಬಂತ. ಅರವತ್ತು ಬಂದ್ರೆ ಮಾಲೂರ್ಗೆ ಹಾಕ್ತಾರೆ, ಎಪ್ಪತ್ತು ಬಂದ್ರೆ ಕುಡ್ಬಲಕ್ಕೆ ಹಾಕ್ತಾರೆ, ಎಂಬತ್ತು ಹಾಕ್ರೆ ಅಲ್ಲಿ ಇಟ್ಕೊಂತಾರೆ. ನಮಗೆ ಆ ಮಗು ಎಷ್ಟು ಮಾರ್ಕ್ಸ್ ಬಂದು ನಂಗೆ ಬೇಕಲ್ಲ. ಎಮ್ ಎಲ್ ಎ ಕೋಟ ಯಾವುದೂ ಇಲ್ಲ ಇಲ್ಲಿ. ಎಮ್ ಎಲ್ ಎ ಸುಮ್ಮನೆ ಬರಬೇಡ್ರಿ, ನಾನು ಸುಮ್ಮನೆ ಸುಮ್ಮನೆ ಲೆಟರ್ ಕೊಡೋದು, ಹತ್ಕೊಂಡು ಹೋಗೋದು ಇಲ್ಲ ನಂಗೆ.
ಹ್ಞೂ.
ಅದು ತಿಳ್ಕೊಂಡು ನಮ್ಮ ಫೋನ್ ಮಾಡಿ ನಾನು ಎಮ್ಮ ಕರ್ಕೊಂಡು ಬೇಕಾದ್ರೆ ಮಾಡ್ಕೊಡ್ತೀನಿ.
ಅದೇ ಆಯಮ್ಮ ನಂಬರ್ ಬರ್ಕೊಟ್ರಂತ.
ಯಾವ ಅದು ಏನು ಏನು ನನಗೆ ಅರ್ಥನೇ. ಓಕೆ, ಮೈನಾರಿಟಿ ನೀವು ಮಾಡ್ಕೊಳ್ಳಿ, ಮೈನಾರಿಟಿ ನಾನು ಯಾವುದು ಹೇಳಲ್ಲ, ನೀವು ಮಾಡ್ಕೊಂತ ಗೊತ್ತಾಯ್ತು. ಅದು how to consider how to consider exam ಎಷ್ಟು ಮಾರ್ಕ್ಸ್ ಕಟ್ ಆಫ್ ಎಷ್ಟಿದೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಹಂಗೆ ನಾನು ಹೆಂಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ನನ್ನ ಮಿಸ್ಗೈಡ್ ಮಾಡ್ಕೊಳ್ಳಲ್ವಾ? ನಿಮ್ಗೆ ಎಷ್ಟು ಕಟ್ ಆಫ್ ಇದೆ, ಎಷ್ಟು ಅಡ್ಮಿಷನ್ಸ್ ಇದೆ, ಎಷ್ಟು ಆಗಿದೆ, ಎಷ್ಟು ಉಳಿದಿದ್ದಾವೆ, ಒಂದು ಸ್ವಲ್ಪ ಲಿಸ್ಟ್ ನೋಡಿ, ಈಗ ಒಬ್ರು ಬಂದಿದ್ದಾರೆ, ಯಾರು ಕುಮಾರ್ ಅಂತ, ತಿಪ್ನಳ್ಳಿ ಅವರು. ನೀವ್ ಹೇಳಿದ್ರೆ ಆಗುತ್ತೆ ಅಂತ ಬಂದ್ರೆ, ಹೌದಾ ಹೇಳಿದ್ರೆ ಆಗುತ್ತಾ? ಕೊಡ್ಲಾ ಲೆಟರ್ ಕೊಡ್ಲಾ? ನಾನು ಲೆಟರ್ ಕೊಟ್ಮೇಲೆ ವಾಪಸ್ ಬರಬಾರ್ದು. ನೋಡಿದ್ರಾ? ಮತ್ತೆ ನನಗೆಲ್ಲ ಡೀಟೇಲ್ಸ್ ಕೊಟ್ಟರೆ ಮತ್ತೆ ಮಾಡ್ತೀನಿ.
ಕೇಸು ಹಾಕಿದ್ದಾರೆ. ಪಾವತಿ ಖಾತೆ ಅಂದರೆ ಖುಷಿ ದುನಿ ಸರ್. ನಮ್ಮಪ್ಪ ಇದು, ನಮ್ಮ ತಾತ ಅವರು ಜಮೀನು ಪಾವತಿ ಸರ್. ನಮ್ಮ ನಮ್ಮ ಮೇಡಮ್ ನಾನು ಕೇಸ್ ಆರ್ ಆರ್ ಟಿ ಸಿ ನಾನು ವರ್ಕ್ ಮಾಡ್ತಾ ಇದ್ದೆ. ಒಂದೇ ಬಂದು
ನೀನೆ ನಾನು ಕಾಣ ಕೊಡಲ್ಲ.
ಜಾಗಿರೋದು R R T Srinivas, R R T station Srinivas Malur. ನನ್ನಂದೇನಾದರೂ fault ಇದ್ದರೆ ನಾನು ಜೈಲಿಗೆ ಕಳಿಸ್ರಿ ಬೇಕಾದರೆ. ಎಲ್ಲ ಕರೆಕ್ಟಾಗಿದೆ, ಪಾರ್ಟಿಷನ್ ಕಾಪಿ ಎಲ್ಲ ಆ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ.
ನಾವು ಕೂತ್ಕೊಂಡು ಇದನ್ನ ಅಟ್ಯಾಚ್ ಮಾಡು, ಇದನ್ನ ಅಟ್ಯಾಚ್ ಮಾಡು.
ಹಾಂ.
ಕೂತ್ಕೊಂಡು ವೈಟ್ ಲೆಟ್ರಲ್ಲಿ ನಿಮಗೆ ಲೆಟರ್ ಹಾಕಿ ಪಿನ್ ಹಾಕೊಡ್ತೀನಿ. ಹೋಗಿ ನೀ
ನೀಟಾಗಿ ಅರ್ಜಿ
ಅದು ಶುಭ ನನ್ನ ಮಗಳದು ಇ ಸಿ ಎಲ್ ತೊಗೊಂಡೋದೆ ಲೆಟ್ರೇಡು, ಅದು ಆಗಲಿಲ್ಲ.
ಹಾಂ,
ಈಗ ಲೆಟ್ರೇಡ್ ತೊಗೊಂಡೋಗಿ ನನಗೆ
ಏನ್ ಮಾಡ್ಬೇಕು?
ಇಲ್ಲಿ ಮುಳುಬಾಗಿಲಲ್ಲಿರೋ
ಮುಳಬಾಗಿಲಿಗೆ
ಏನ್ ಮಾಡ್ಬೇಕು?
ಖಾಲಿ ಇದೆ ಸರ್.
ಓ, ಲಾಸ್ಟ್ ಎಮ್ ಆರ್ ಮುಳಿ ತೊಗೊಂಡೋಗಿದ್ದೆ ತಾನೆ?
ಹ್ಞೂ ಹ್ಞೂ ಸರ್.
ಹಾ, ಏನ್ ಮಾಡ್ಬೇಕೀಗ? ಇಲ್ಲಿ ಖಾಲಿ ಇದೆಯಾ ಈಗ?
ಇದೆ ಸರ್, ಮೂರು ವೇಕೆನ್ಸಿ ಖಾಲಿ ಇದೆ.
ಅದಕ್ಕೆ ಸಿ ಎಂ.